ಯುವಕರ ಕಣ್ಮಣಿ, ಹಳಿಯಾಳ dandeli ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಅಪರೂಪದ ಅಪೂರ್ವ ಜನನಾಯಕರು, ಬಡವರ ಬಂಧು ಹಾಗೂ ಯುವ ಜನತೆಯ ಹೆಮ್ಮೆಯ ಆಶಾಕಿರಣವಾಗಿರುವ ಮಾಜಿ ಶಾಸಕರು ಹಾಗೂ ನಮ್ಮ ನೆಚ್ಚಿನ ಜನನಾಯಕರಾದ ಸನ್ಮಾನ್ಯ ಶ್ರೀ ಸುನೀಲ್ ವಿ ಹೆಗಡೆಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನಮನ್ ಶೆಟ್ಟಿ, ಉಪಾಧ್ಯಕ್ಷರು, bjp Yuva Morcha, dandeli. ಜನಸಾಮಾನ್ಯರೊಂದಿಗೆ ಜನಸಾಮಾನ್ಯರಂತೆ ಬೆರೆಯುವ ಕ್ರಿಯಾಶೀಲ ಜನನಾಯಕರಾದ ಸನ್ಮಾನ್ಯ ಶ್ರೀ ಸುನೀಲ್ ವಿ ಹೆಗಡೆಜಿಯವರಿಗೆ ಭಗವಂತ ಆಯುರಾರೋಗ್ಯವನ್ನು ಸದಾ ಅನುಗ್ರಹಿಸಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ನಮನ್ ಶೆಟ್ಟಿ, ಉಪಾಧ್ಯಕ್ಷರು, bjp Yuva Morcha, dandeli.